ಹಾಯ್, ಹಲೋ, ನಮಸ್ತೆ. Welcome back to Dharani blogs with Geetha YouTube channel. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ಅವರಿಗೆಲ್ಲ ಧನ್ಯವಾದಗಳು. ಇನ್ನು ಯಾರ್ಯಾರು ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಮಗೆ ಸಪೋರ್ಟ್ ಮಾಡಿ. ನಾನಿವತ್ತು ನಮ್ಮ ಕಸಿನ್ ಮದುವೆ ಇತ್ತು, ಸೊ ಹಾಗಾಗಿ ಯಡಿಯೂರಲ್ಲಿತ್ತು. ಹೊರಡೋದು ಸ್ವಲ್ಪ ಲೇಟ್ ಆಗೋಯ್ತು, ಹಾಗಾಗಿ ಹೊರಟಿದ್ದೀವಿ.
ಸಾರಿ ಫ್ರೆಂಡ್ಸ್, ಬಂದು ಅಲ್ಲಿಂದ ಬಂದ್ಬಿಟ್ಟು ಚೌಟ್ರಿ ಬರೋಷ್ಟಕ್ಕೆ ಮದುವೆ ಮುಗ್ದು ಸರಿ ಊಟ ಮಾಡ್ಕೊಂಡು ಸೀದಾ ನೋಡಿ ಗಿಫ್ಟ್ ಕೊಟ್ಬಿಟ್ಟು ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಚೌಟ್ರಿ ಹತ್ರ ಬಂದ್ವಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ರಿಸೆಪ್ಷನ್ ಇತ್ತು. ನಾವು ಬಂದಿದ್ದು ಹನ್ನೊಂದುವರೆನೋ ಹನ್ನೊಂದು ಕಾಲು ಆಗಿತ್ತು. ಸ್ವಲ್ಪ ಅಡ್ರೆಸ್ ಮಿಸ್ ಆಯಿತು, ಮತ್ತು ದೇವಸ್ಥಾನದ ಹತ್ರ ಹುಡ್ಕಾಡ್ತಿದ್ವಿ. ಸಡನ್ನಾಗಿ ಚೇಂಜ್ ಆಗಿ ಅವರು ಮದುವೆ ಮತ್ತು ರಿಸೆಪ್ಷನ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ರು. ಈಗಂತೂ ಯಡಿಯೂರಲ್ಲಿ ತುಂಬ ಮದುವೆಗಳಾಗ್ತಿದೆ. ದೇವಸ್ಥಾನದ ಹತ್ರ ಸಮುದಾಯ ಭವನ ಥರ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡ್ತಾರೆ ಮದುವೆ ಎಲ್ಲ. ನಾವಲ್ಲಿ ಮದುವೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ತಂದಿದ್ದ ಗಿಫ್ಟ್ ಕೊಟ್ಬಿಟ್ಟು ಹುಡ್ಗ ಹುಡ್ಗಿಗೆ ವಿಶ್ ಮಾಡಿ ದೇವಸ್ಥಾನಕ್ಕೆ ಬಂದ್ವಿ, ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ತುಮಕೂರಿಂದ ಯಡಿಯೂರಿಗೆ ಫಿಫ್ಟಿ ಏಯ್ಟ್ ಕಿಲೋಮೀಟರ್ಸ್ ಏನೋ ಆಗುತ್ತೆ, fifty six to fifty eight ಆಗುತ್ತೆ ಟೂ ವೀಲರಲ್ಲಿ ಬಂದರೆ. ಈಗಂತೂ ಟೂರಿಸ್ಟ್ ಸ್ಪಾಟ್ ಆಗಿರೋದ್ರಿಂದ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಸನ್ನಿಧಾನ ತುಂಬ ಇಂಪ್ರೂವ್ ಮಾಡಿದ್ದಾರೆ. ಮೊದಲು ಎಲ್ಲ ಫುಲ್ ಅಲ್ಲಲ್ಲೇ ಇಟ್ಕೋತಿದ್ರು ಅಂಗಡಿ ಪೂಜೆ ಸಾಮಾನೆಲ್ಲ. ಇವಾಗ ಈ ಕಡೆ ಸಪ್ರೇಟ್ ಒಂದು ಮಾಡಿದ್ದಾರೆ ಈ ಸೈಡೆಲ್ಲ ನೋಡಿ, ಅದೆಲ್ಲ ಅಂಗಡಿಗಳು ಇಟ್ಕೊಳ್ಳೋದಕ್ಕೆ.
ಚಿನ್ನ
ಈ ಕಡೆ ಬಸ್ ಸ್ಟಾಪ್ ಇದೆ, ಎನಿ ಟೈಮ್ ಬಸ್ ಫೆಸಿಲಿಟೀಸ್ ಎಲ್ಲ ಇದೆ. ಇನ್ನು ನನ್ನ ಮಗ ಅಂತೂ ತರಲೆ ಓಡ್ತಿರ್ತಾನೆ, ಕೈಗೆ ಸಿಗಲ್ಲ ನೋಡಿ. ಬಾರೋ ವಿಡಿಯೋ ಮಾಡ್ತೀವಿ ಆ ಕಡೆಯಿಂದ ಅಂದರೆ ಅವಚ್ಕೊಂಡು ಬರ್ತಿದ್ದಾನೆ. ದೇವಸ್ಥಾನದ ಮುಂದೆ ಕಲ್ಯಾಣಿ ಮತ್ತು ಈ ರೀತಿ ಪಾರ್ಕ್ ಇದೆ, ತುಂಬ ಚೆನ್ನಾಗಿದೆ. ಅದು ಅಲ್ಲಿ ಬರೋ ಪ್ರಯಾಣಿಕರಿಗೆ ಬಿಸಿಲಿದ್ರೆ ಯಾವುದೇ ರೀತಿ ಮಳೆ ಬಿಸಿಲಿಂದ ತೊಂದರೆ ಆಗಬಾರ್ದು ಅಂತ ಆ ರೀತಿ ಚಿಮ್ನಿ ಥರ ಕಟ್ಟಿದ್ದಾರೆ. ಸೊ ನಾವಲ್ಲಿ ಕೈ ಕಾಲೆಲ್ಲ ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ ಒಳಗಡೆ. ಅಲ್ಲಿ ಆನ್ the way ಹೋಗ್ತಾ ಅಲ್ಲೇ ಎಲ್ಲ ಮಾರ್ತಾರೆ, ಕಿವಿ ಚಿಕ್ಕ ಚಿಕ್ಕದು ಉಂಡೆ ಥರ ಗಂಟುಗಳು, ಮತ್ತೆ ತೊಟ್ಲು, ಮನುಷ್ಯ ಇರೋ ಥರ ಶರೀರ ಎಲ್ಲ.
ಯಾಕಂತಪ್ಪ ಐದು ಒಂಬತ್ತ ಒಂಟಿ ಕಡೆ ಐದು ಒಂಬತ್ತು ಹದಿಮೂರು ಇಪ್ಪತ್ತು ಗಂಟುಗಳು ಜಾಸ್ತಿ ಇರ್ತದಲ್ಲಪ್ಪ.
ಇದನ್ನ ಉಂಡೆ ಒಳಗೆ ಹಾಕಿದ್ರೆ ನಾವು ಯಾವುದೇ ರೀತಿ ಕೋರಿಕೆ ಇದ್ರೂ ಹಾಕಿದ್ರೆ ಅದಾಗುತ್ತೆ ಅನ್ನೋದು ಒಂದು ಪ್ರತೀತಿ. ನಾನು ಸುಮಾರು ಇಲ್ಲಿ ಕೇಳ್ಕೊಂಡು ಹಾಕಿದ್ದೀನಿ.
ಅದನ್ನ ಆದ್ರೂ ಸಮಸ್ಯೆ ಏನಾರಿದ್ರೆ
ಆದರೆ ಗಂಟುಗಳಿದ್ರೆ ಬೇಗ ಕರ್ಗೋಗುತ್ತೆ, ಮತ್ತು
ಮಕ್ಕಳು
ಮೈ ಪೂರ್ತಿ ಹುಷಾರಿರಲ್ವಲ್ಲ.
ಕಿವಿ ನೋವಿದ್ರೂ ಅಷ್ಟೇ ಬೇಗ ಕಡಿಮೆ ಆಗುತ್ತೆ.
ಶರೀರ.
ಹ್ಮ್ ಆರೋಗ್ಯ
ಹಾಂ
ಎಲ್ಲ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ಕೃಪೆ ಅಂತ ಹೇಳ್ಬೋದು.
ಹಾಂ ಇದು ಮನೆ
ನಾನು ಮೂರು ತಗೊಂಡು ನಮ್ಮ ಪಾಪುಗೆ, ನನಗೆ, ನಮ್ಮ
ಮನೆ ಕಟ್ಟಕ್ಕೆ
ಮನೆ ಒಳ್ಳೇದಾಗ್ಲಿ ಅಂತ ಹಾಕೋದು.
ಹಸ್ಬೆಂಡ್ಗೆ ಹಾಕಿದ್ದೀನಿ. ಮತ್ತು ಒಂದು ಮನೆ ತೊಗೊಂಡು ಹಾಕಿದ್ದೀನಿ,
ಇನ್ನೇನು ಬೇಕು?
ಮಕ್ಳಿಗೆ ಒಳ್ಳೇದಾಗ್ಲಿ, ಮನೆಗೆ ಇಡೀ ಎಲ್ರಿಗೂ ಒಳ್ಳೇದಾಗ್ಲಿ.
ಮನೇಲಿ ಶಾಂತಿ ನೆಲೆಸ್ಲಿ, ಯಾವುದೇ ರೀತಿ ತೊಂದರೆ ಆಗದೆ ಇರಲಿ ಅಂತ.
ಎಷ್ಟು ಜನ ಇದ್ದೀರಾ?
ನಾನು, ನನ್ನ ಮಗ, ನಮ್ಮ ಯಜಮಾನ್ರು, ನಮ್ಮ ಅತ್ತೆ ಮಾವ,
ಎಷ್ಟು ಜನ ಟೋಟಲು?
ಐದು ಜನ.
ಐದು ಜನ.
ಅವ್ರವ್ರ ಹೆಸರು ಮೇಲೆ ಬಿಟ್ಟು ಹಾಕಿ ಒಳ್ಳೇದ, ನಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ ಅಂತ. ಬರೀ ಮನೆಗೆ ಒಳ್ಳೇದಾಗ್ತದೆ, ಎಲ್ಲ ಎಲ್ಲರಿಗೂ ಒಳ್ಳೇದಾಗ್ಬೇಕು. ನಾವು ಒಬ್ಬೊಬ್ರಿಗೆ ಒಂದೊಂದು ಹಾಕೋದು. ಹದಿನೈದು ರೂಪಾಯಿ ಒಂದು
ಒಂದು ಒಂದು
ಸರಿ ಸಾಕು. ಸರಿ ಆರು.
ಅದು ಅವರವರೇ ಬಂದು ಹಾಕ್ಬೇಕು, ಹರಕೆ ಫಲಿಸ್ಬೇಕು ಅಂದರೆ. ಅವ್ರ ಹೆಸ್ರೇಳಿ ನಾವು ಹಾಕಿದ್ರು ಅದು ಹರಕೆ ಫಲಿಸಲ್ಲ ಅಂತೇಳಿ ನಾನು ನಾವು ಮೂರು ಜನ ಹೋಗಿದ್ವಲ್ಲ, ಸೊ ಹಂಗಾಗಿ ನಾವು ಮೂವರ್ದು ಹಾಕಿದ್ದೀನಿ. ಅದ್ಭುತವಾದ ಶಿಲಾ ಶಾಸನಗಳು ಕೆತ್ತನೆಯನ್ನು ಮಾಡಿರ್ತಾರೆ ಇಲ್ಲಿ ಗೋಪುರದ ಮುಂದೆ. ಗೋಪುರನೂ ಅಷ್ಟೇ ತುಂಬ ಎತ್ತರವಾಗಿದೆ, ತುಂಬ ಚೆನ್ನಾಗಿದೆ. ದೇವಸ್ಥಾನ ತುಂಬ ದೊಡ್ಡದು, ವಿಶಾಲವಾಗಿದೆ. ಪುರಾತನವಾದ ದೇವಸ್ಥಾನ ಅಂತ ಹೇಳ್ಬೋದು. ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಇಲ್ಲಿ ನೆಲೆಸೋ ಮುಂಚೆ ಯುದ್ಧ ಏನೋ ನಡೀತಾ ಇರುತ್ತಂತೆ. ಸೊ ಅವಾಗ ಅವ್ರ ಮೇಲೆ ಹುತ್ತ ಬೆಳೆದು ಅಲ್ಲಿರೋ ಹಸುಗಳೆಲ್ಲ ಕರ್ಕೊಂಬಂದು
ಹನ್ನೆರಡು
ಹೌದಾ?
ಹಾಲಾಕಿ ಹುತ್ತನ ತೆರವುಗೊಳಿಸಿ ನಂತರ ಆ ಸ್ವಾಮಿಗೆ ಅಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಇವಾಗಂತೂ ಕತೆ ಎಲ್ಲ ಕಡೆನೂ ಸಿಗುತ್ತೆ. ಇದ್ರ ಬಗ್ಗೆ ಒಂದು ಮೂವಿನೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾವು ಹೋದಾಗ ಹನ್ನೆರಡು ನಲ್ವತ್ತೈದು ಆಗಿತ್ತು. ಸೊ ಒಂದು ಹದಿನೈದಕ್ಕೆ ಪೂಜೆ ಶುರುವಾಗುತ್ತೆ ಅಂತೇಳಿ ಎಲ್ರೂ ಅಲ್ಲೇ ಕುತ್ಕೊಳ್ಳಿ ಇರೋ ಕಡೆನೆ ಅಂತ ಹೇಳಿದ್ರು. ನಾವು ಈ ಕಡೆಯಿಂದ ಹೋಗಿದ್ವಿ, ಎಂಟ್ರೆನ್ಸಿಂದ ಹೋಗಿರ್ಲಿಲ್ಲ. ಸೊ ಅದಕ್ಕೆ ಅಲ್ಲೇ ಕುತ್ಕೊಂಡ್ವಿ ಸ್ವಲ್ಪ ಹೊತ್ತು. ಮೊದಲು ಇಲ್ಲಿ ಒಳಗಡೆ ಎಲ್ಲ ಬಿಡ್ತಾ ಇದ್ರು, ಈಗೆಲ್ಲೂ ಬಿಡ್ತಾ ಇಲ್ಲ, ತುಂಬ ಸೆಕ್ಯೂರಿಟೀಸ್ ಇದೆ. ಫೋನು ಅಲೋ ಇಲ್ಲ. ನಾವು ಸ್ವಲ್ಪ ಸ್ವಲ್ಪನೇ ಅಷ್ಟೇ ತಕ್ಕೊಂಡಿರೋದು, ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದಲ್ಲ. ಸೊ ಹಾಗಾಗಿ ಮಕ್ಳನ್ನ ಕರ್ಕೊಂಡೋದ್ರೆ ಒಂದು ಕಡೆ ಅವ್ರನ್ನ ಇಟ್ಕೊಳ್ಳೋದು, ಮತ್ತು ನಾವು ಬೇರೆ ಫಂಕ್ಷನ್ಗೆ ಅಂತ ರೆಡಿ ಆಗಿದ್ದಾಗ ದೇವಸ್ಥಾನಕ್ಕೆ ಬಂದು ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ ಅಂತ ಹೊರಟಿ ಬಂದು ವಿಡಿಯೋ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ದೇವ್ರ ದರ್ಶನ ಆಗ್ತಿದೆ. ಆ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಗಳು ನನ್ನ ಫಾಲೋವರ್ಸ್ಗೆ, ನಿಮಗೆ ಎಲ್ರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ಎಲ್ಲಾರು ನೋಡ್ತಿದ್ರು ಅವ್ರಿಗೆ ನಮ್ಮ ಚಾನಲ್ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆಶೀರ್ವಾದ ಮಾಡಲಿ, ಎಲ್ರಿಗೂ ಒಳ್ಳೆ ಆರೋಗ್ಯ ಭಾಗ್ಯ ನೀಡಲಿ ಅಂತ ಕೇಳ್ಕೊತೀನಿ.
ಇಲ್ಲಿ ಕುದುರೆಗೆ ಹಾಕಿರುವಂತಹ ಕುದುರೆ ಲಾಳಗಳು ಸಿಗುತ್ತೆ. ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಪರ್ ಒನ್. ಮನೆಗೆ ಕಟ್ಟಿದ್ರೆ ಒಳ್ಳೇದಾಗುತ್ತೆ ಅಂತಾರೆ. ಹಳೆ ಕಾಲದಲ್ಲೆಲ್ಲ ಇದನ್ನ ಕಟ್ತಾ ಇದ್ರು ಮನೆಗೆ, ನಮ್ಮ ತಂದೆನೂ ಸಹ ಕಟ್ತಿದ್ರು. ಸೊ ಟಾಂಗ ಮೇಲೆ ಹತ್ತು ಹೋಗ್ಬೋದು, ಬಟ್ ಭಯ, ಹತ್ತು ಕೂತ್ಕೊಂಡ್ಬಿಟ್ರೆ ಎಲ್ಲಿ ಓಡ್ಬಿಡುತ್ತೋ ಅನ್ನೋ ಹೆದ್ರಿಕೆಗೆ ನಾವು ಕೂರಿಸ್ಲಿಲ್ಲ ನಮ್ಮ ಪಾಪನ.
ಹೋಗ್ತೀನಾ?
ಇನ್ನು ನಾವು ಇಲ್ಲೇ ಲೇಟ್ ಆಗಿದ್ರಿಂದ ಡ್ಯಾಮ್ಗೆ ಹೋಗೋಕ್ಕಾಗಲಿಲ್ಲ. ಇನ್ನೊಂದು ವಿಡಿಯೋ ಮಾಡ್ತೀವಿ, ಫುಲ್ಲು ದೇವಸ್ಥಾನ ಮತ್ತು ಡ್ಯಾಮ್ದು.
ಏನ?
ನಿಮಗೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಹಾಕ್ತೀನಿ. ಇವಾಗ ನಾವು ಮದುವೆಗೆ ಅಂತ ಹೊರಟಿದ್ದಲ್ವ, ಸೊ ಹಾಗಾಗಿ ದೇವ್ರ ದರ್ಶನ ಮಾಡಿಕೊಂಡು ಸಿಂಪಲ್ ಬ್ಲಾಗ್ ಮಾಡಿದ್ದೀನಿ, ಮಿನಿ ಬ್ಲಾಗ್ ಅಂದ್ಕೊಳ್ಳಿ. ನೋಡಿ, ಇದು ಹೊಸ್ದಾಗಿ ಮಾಡಿದ್ದಾರೆ ಕಲ್ಯಾಣಿ, ತುಂಬ ಚೆನ್ನಾಗಿದೆ. ಎಲ್ಲ ಅಲೋ ಇರಲಿಲ್ಲ, ಅಲ್ಲಿಗೆ ಎಂಟ್ರಿ ಇರಲಿಲ್ಲ. ಸೊ ಹಾಗಾಗಿ ಹೊರಗಡೆಯಿಂದ ತೆಕ್ಕೊಂಡಿದ್ದೀವಿ. ನೆಕ್ಸ್ಟ್ ನಾವು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಸುತ್ತಮುತ್ತ ಎಲ್ಲ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ.
ಹ್ಞೂ
ಇದಾಗಿತ್ತು ನಮ್ಮ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ನಿಮ್ಗೆ ಏನಾದರೂ ಒಂಚೂರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ
ಮೋಡ ಆಗಿದ್ರಿಂದ ಅಲ್ಲೇ ಟೀ ಕುಟ್ಕೊಂಡು ನಾವು ಮನೆಗೆ ಹೊರಟ್ವಿ. Thank you for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.
ನಿಮ್ಮ ಗಾಡಿ ಎಲ್ಲಿದೆ?